ಹಾಯ್ ಎಲ್ಲರಿಗೂ ನಮಸ್ತೆ, welcome back to Jaya Tech YouTube channel. ಎಲ್ಲರಿಗೂ ಸ್ವಾಗತ. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ. ಸೊ ಫ್ರೆಂಡ್ಸ್, ಎಲ್ಲರೂ ಕೂಡ ಕೇಳ್ತಾ ಇದ್ರಿ, ಮೇಡಮ್ ಕನ್ನಡದಲ್ಲಿ ಜಾಬ್ ಇದ್ದರೆ ಹೇಳಿ, Work From Home job ಇದ್ದರೆ ಹೇಳಿ ಅಂತ ಎಷ್ಟೋ ಜನರು ಮೆಸೇಜ್ ಮೇಲೆ ಮೆಸೇಜ್ ಹಾಕ್ತಾನೆ ಇದ್ರಿ, ಕಮೆಂಟ್ ಮಾಡ್ತಾನೆ ಇದ್ರಿ. ಸೊ ಹಾಗಾಗಿ ಇವತ್ತು ಮತ್ತೊಂದು Work From Home job ತಂದಿದ್ದೀನಿ. ಸೊ ಇದರಲ್ಲಿ ಯಾವುದೇ ರೀತಿಯಾಗಿ ಫೇಕ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಜಾಬ್ ಆಗಿರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಎಲ್ಲರೂ ಕೂಡ ಅಪ್ಲೈ ಮಾಡಿ. ನೀವು ಹೌಸ್ ವೈಫ್ ಆಗಿರಿ, ಸ್ಟೂಡೆಂಟ್ಸ್ ಆಗಿರಿ ಅಥವಾ ರಿಟೈರ್ಡ್ ಪರ್ಸನ್ಸ್ ಆಗಿರಿ, ಸೊ ಎಲ್ಲರೂ ಕೂಡ ಮಾಡಬಹುದು. ಫಾರ್ ಎಕ್ಸಾಂಪಲ್ ಝೊಮ್ಯಾಟೊ ಕೇಳಿರ್ತೀರಾ, ಸೊ ಅಲ್ಲಿ Work From Home ಜಾಬನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಸೊ ಈಗ ಎಲ್ಲರಿಗೂ ಕೂಡ ಗೊತ್ತೇ ಇದೆ, ಝೊಮ್ಯಾಟೊದಲ್ಲಿ ಎಲ್ಲರೂ ಕೂಡ ನೀವು ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಿರ್ತೀರಾ ಎಷ್ಟೋ ಜನ, ಅಥವಾ ನೀವೇನಾದರೂ ಆರ್ಡರ್ ಮಾಡ್ಕೊಳ್ಳೋಕ್ಕೆ ಝೊಮ್ಯಾಟೊ ಆ್ಯಪನ್ನು ಯೂಸ್ ಮಾಡ್ತಾನೆ ಇರ್ತೀರಾ. ಸೊ ಅವರು ಇವಾಗ Work From Home ಜಾಬ್ಗೆ ಅಪ್ಲೈ ಮಾಡ್ತಾ ಇದ್ದಾರೆ, ಅಂದರೆ ರಿಕ್ವೈರ್ಮೆಂಟ್ ಇದೆ. ಸೊ ಹಾಗಾಗಿ ಕೇಳ್ತಾ ಇದ್ದಾರೆ, ಯಾರೆಲ್ಲ ಇಂಟ್ರೆಸ್ಟ್ ಇದೆ ಎಲ್ಲರೂ ಕೂಡ ಅಪ್ಲೈ ಮಾಡಬಹುದು. ಸೊ ಹೇಗೆ ಅಪ್ಲೈ ಮಾಡಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಮತ್ತು ಇದಕ್ಕೆ ನೀವು ಯಾರೆಲ್ಲ ಅರ್ಹರಾಗಿರ್ತೀರಾ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಿ ನೋಡಬೇಡಿ. ಸೊ ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ನೋಡೋಕ್ಕಿಂತ ಮುಂಚೆ ಯಾರನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಸೊ ಇದೊಂದು ಸ್ಟಾರ್ಟೆಕ್ ಕಂಪನಿ ಆಗಿರುತ್ತೆ. ಸೊ ಈ ಕಂಪನಿಯಲ್ಲಿ ಈಗ ಝೊಮ್ಯಾಟೊ ಇವ್ರದ್ದು ಸಬ್ ಕಾಂಟ್ಯಾಕ್ಟ್ ಆಗಿರುತ್ತೆ ಇದು ಝೊಮ್ಯಾಟೊ ಅನ್ನುವಂಥದ್ದು, ಓಕೆನಾ. ಸ್ಟಾರ್ಟೆಕ್ ಅನ್ನುವಂಥದ್ದು is hiring for Zomato chat process role. Okay, role ಹೆಸರು ಬಂದ್ಬಿಟ್ಟು ಚಾಟ್ ಪ್ರೊಸೆಸ್ ರೋಲ್ ಆಗಿರುತ್ತೆ. Work From Home ಆಗಿರುತ್ತೆ, ಪ್ಯಾನ್ ಇಂಡಿಯಾ, ಅದು ಇಂಡಿಯಾದಲ್ಲಿರುವಂಥದ್ದು. ಸೊ ಇಲ್ಲಿ ನೀವು ನೋಟಿಫಿಕೇಶನ್ ಅಂದರೆ ನೋಟಿಫೈ ಮಾಡಬಹುದು, ನೋಟ್ ಅಂತ ಕೊಟ್ಟಿದ್ದಾರೆ. We do not charge any money for the interview or joining, do not pay any amount to any one. So ನೋಡಬಹುದು ನೀವು ಇಲ್ಲಿ ಅವರು ಹೇಳ್ತಿರುವ ಹಾಗೆ ಯಾರೂ ಕೂಡ ಇಲ್ಲಿ ನಮಗೆ ಒಂದು ರೂಪಾಯಿ ಕೂಡ ಕೊಡೋ ಹಾಗಿಲ್ಲ, ಫುಲ್ಲಿ ಫ್ರೀ ಆಗಿರುತ್ತೆ. ಯಾರು ಕೂಡ ಇದ್ರದ್ದು ಏನದು ಇಂಟರ್ವ್ಯೂ ಚಾರ್ಜ್ ಅಂತ ಹೇಳಿ, ಜಾಯ್ನಿಂಗ್ ಚಾರ್ಜ್ ಅಂತ ಹೇಳಿ ಅಮೌಂಟ್ ಕಟ್ಟಿಸ್ಕೊತಾ ಇದ್ದರೆ ಯಾರೂ ಕೂಡ ಒಂದು ರೂಪಾಯಿನೂ ಕೂಡ ಪೇ ಮಾಡಬೇಡಿ ಅಂತ ಅವರೇ ಹೇಳಿದ್ದಾರೆ, ಓಕೆನಾ. ಸೊ ನಿಮ್ಗೆ ಯಾರಾದರೂ ಫೋನ್ ಮಾಡಿ ನೀವು ಅಪ್ಲಿಕೇಶನ್ ಹಾಕಿದ್ದೀರಲ್ವಾ, ನಿಮ್ಗೆ ಇಂಟರ್ವ್ಯೂ ಬರುತ್ತೆ, ಈ ರೀತಿ ಜಾಬ್ ಇರುತ್ತೆ, ಅಮೌಂಟ್ ಕೊಡಿ ಅಂದರೆ ಯಾರಿಗೂ ಕೂಡ ನೀವು ಒಂದು ರೂಪಾಯಿ ಕೂಡ ಕೊಡಬೇಡಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನಿಮ್ಮ ಕ್ವಾಲಿಫಿಕೇಷನ್ ತಕ್ಕಂಗೆ ಇತ್ತು ಅಂದರೆ ಅದು ಕಂಡ ಅದು ನಿಮಗೆ ಬಂದೇ ಬರುತ್ತೆ, ಓಕೆ ಓಕೆನಾ. ಸೊ ಹಾಗಾಗಿ ನೀವು ಬರೀ ಅಪ್ಲೈ ಮಾಡಿ ಸುಮ್ಮನೆ ಆಗಿ ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಓಕೆನಾ. ಸೊ ಇದೊಂದು Startech is hiring for Zomato chat process ರೋಲ್ಗೆ Work From Home job ಆಗಿರುತ್ತೆ. ಸೊ ಕಂಪನಿ ಬಂದ್ಬಿಟ್ಟು ಸ್ಟಾರ್ಟೆಕ್ ಕಂಪನಿ, ಲೊಕೇಶನ್ ಬಂದ್ಬಿಟ್ಟು Work From Home ಆಗಿರುತ್ತೆ. ಜಾಬ್ ಟೈಪ್ ಬಂದ್ಬಿಟ್ಟು ಇದು ಫುಲ್ ಟೈಮ್ ಜಾಬ್ ಆಗಿರುತ್ತೆ, ಓಕೆನಾ. ಸೊ ಎಷ್ಟೋ ಜನರು ಕೇಳ್ತಾ ಇರ್ತೀರಾ, ಮೇಡಮ್ ಬರೀ ಪಾರ್ಟ್ ಟೈಮ್ ಹೇಳ್ತೀರಾ, ಫುಲ್ ಟೈಮ್ ಜಾಬ್ ಹೇಳಿ ಅಂತ. ಸೊ ಇದು ಫುಲ್ ಟೈಮ್ ಜಾಬ್ ಆಗಿರುತ್ತೆ. ಅಬೌಟ್ the roll ಬಂದ್ಬಿಟ್ಟು Static is a hiring for the Zomato chat support processes. This is a work from home opportunity where you will help Zomato customers through live chat. If you have good English communication skills and a personal laptop, this is a great opportunity for you. Okay, so ಕನ್ನಡದವರು ಕೂಡ ಅಪ್ಲೈ ಮಾಡ್ಬೋದು, ಇಂಗ್ಲೀಷ್ ಅವರು ಕೂಡ ಅಪ್ಲೈ ಮಾಡ್ಬೋದು. ಎಷ್ಟೋ ಜನರು ಕನ್ನಡದಲ್ಲೂ ಕೂಡ ಮಾತಾಡೋರು ಇರ್ತಾರೆ. ಝೊಮ್ಯಾಟೊದಲ್ಲಿ ಆರ್ಡರ್ ಮಾಡೋರು ಎಲ್ಲರೂ ಕೂಡ ಇಂಗ್ಲೀಷಲ್ಲೇ ಇರಲ್ಲ, ಸೊ ಕನ್ನಡದಲ್ಲೂ ಇರ್ತಾರೆ. ಸೊ ಹಾಗಾಗಿ ಕನ್ನಡ ಬರೋರು ಕೂಡ ಅಪ್ಲೈ ಮಾಡಿ, ಯಾಕಂದರೆ ಕಸ್ಟಮರ್ಸ್ ಯಾರೆಲ್ಲ ಕನ್ನಡದಲ್ಲಿ ಮಾತಾಡೋರು ಇರ್ತಾರೋ ಅವ್ರನ್ನ ನಿಮಗೆ ಕ ಕನೆಕ್ಟ್ ಮಾಡ್ತಾರೆ, ಓಕೆನಾ? ಸೊ ಫಾರ್ ಎಕ್ಸಾಂಪಲ್, ಈಗ ಅವರ ಡೆಲಿವರಿದಲ್ಲಾಗಿರ್ಬೋದು ಅಥವಾ ಅವ್ರು ಆರ್ಡರ್ ಮಾಡೋದ್ರಲ್ಲಿ ಏನಾದರೂ ಅವರಿಗೆ ಕ್ವಶನ್ಸ್ ಇತ್ತು ಅಂತ ಹೇಳಿದ್ರೆ ಅವರು ಚಾಟ್ ಮಾಡ್ತಾರೆ ಅಥವಾ ಮೆಸೇಜ್ ಮಾಡ್ತಾರೆ ಅಥವಾ ಮೇಲ್ ಮಾಡ್ತಾರೆ ಅಥವಾ ಕಾಲ್ ಮಾಡ್ತಾರೆ. ಸೊ ನೀವು ಅದಕ್ಕೆ ರೆಡಿ ಆಗಿರಬೇಕು ಆನ್ಸರ್ ಕೊಡೋಕ್ಕೆ. ಹಾಗಾಗಿ ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿರಬೇಕು ಅಂತ ಹೇಳ್ತಿದ್ದಾರೆ, ಓಕೆನಾ? So if you have a good communication skill and a personal laptop, this is a great opportunity for you. Okay, ನಿಮ್ಮ ಹತ್ರ ಲ್ಯಾಪ್ಟಾಪ್ ಇತ್ತು ಅಂತ ಹೇಳಿದ್ರೆ ತುಂಬಾ ಒಳ್ಳೆಯದು ಈ ಒಂದು ಜಾಬ್ಗೆ ಅಂತ ಹೇಳ್ತಿದ್ದಾರೆ. ಸೊ ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ಬಂದ್ಬಿಟ್ಟು chat with Zomato customers and assistant assistant them with their queries. ನಾನು ಹೇಳಿರುವ ಹಾಗೆ ನೀವು ಝೊಮ್ಯಾಟೊ ಕಸ್ಟಮರ್ಸ್ ಜೊತೆ ಚಾಟ್ ಮಾಡಬೇಕಾಗತ್ತೆ ಮತ್ತು ಅಸಿಸ್ಟ್ ಮಾಡಬೇಕಾಗತ್ತೆ. ಅವ್ರಿಗೆ ಏನಾದರೂ ಬೇಕು, ಹೆಲ್ಪ್ ಮಾಡಬೇಕು, ಏನಾದರೂ ಅವರ ಕ್ವ್ಯಾರೀಸ್ ಇದ್ದರೆ, ಏನಾದರೂ ಕ್ವಶನ್ಸ್ ಇದ್ದರೆ, ಏನಾದರೂ ಕಂಪ್ಲೇಂಟ್ ಇದ್ದರೆ ನೀವು ಅವ್ರಿಗೆ ಸಾಲ್ವ್ ಮಾಡಬೇಕಾಗತ್ತೆ, ಓಕೆನಾ? Help with issues related food orders, payments, delivery, refunds and cancellation. So ಅಂದರೆ ಇಲ್ಲಿ ಕಸ್ಟಮರ್ಸ್ ಏನಾದರೂ ಆರ್ಡ್ರ್ ಮಾಡಬೇಕು ಅಂದರೆ ಅವ್ರಿಗೆ ಗೊತ್ತಾಗಿಲ್ಲ ಅಂದರೆ ಜಸ್ಟ್ ಆ ನಂತರ ಫುಡ್ ಆರ್ಡರ್ಸ್ ಇರ್ಬೋದು ಅಥವಾ ರಿಲೇಟೆಡ್ ಯಾವುದೋ ಒಂದು ಇಶ್ಯೂ ಇದ್ದರೂ, ಪೇಮೆಂಟ್ಸ್ ಏನಾದರೂ ಆಗ್ತಾಯಿಲ್ಲ, ಪೇಮೆಂಟ್ಸ್ ಆಗಿದ್ದು ರಿಟರ್ನ್ ಬಂದಿಲ್ಲ ಏನಾದರೂ ಇದ್ದರೆ, ಮತ್ತು ಡೆಲಿವರಿ ಲೇಟ್ ಆಯಿತು, ಡೆಲಿವರಿ ಯಾಕಾಗಿಲ್ಲ ಏನಾದರೂ ರೀಸನ್ ಇದ್ದರೆ, ಮತ್ತು ರಿಫಂಡ್ಸ್, ಡೆಲಿವರಿ ಬೇಡ ಅಂತ ಹೇಳಿರ್ತಾರೆ, ಸೊ ಅವ್ರಿಗೆ ರಿಫಂಡ್ ಆಗೋದಿರುತ್ತೆ, ಅದರಲ್ಲಿ ಏನಾದರೂ ತೊಂದರೆ ಆಗಿರುತ್ತೆ, ಮತ್ತು ಆರ್ಡ್ರ್ ಕ್ಯಾನ್ಸಲೇಷನ್ ಮಾಡಿರ್ತಾರೆ, ಸೊ ಅಲ್ಲಿ ಅವ್ರಿಗೆ ರಿಫಂಡ್ ಆಗಿರಲ್ಲ. ಸೊ ಈ ರೀತಿ ಹಲವಾರು ತೊಂದರೆಗಳಿರುತ್ತೆ. ಸೊ ಅದನ್ನು ಸಾಲ್ವ್ ಮಾಡೋದು ನಿಮ್ಮ ಕೆಲಸ ಆಗಿರುತ್ತೆ, ಓಕೆನಾ? Give a correct information about products and services. So ಅವ್ರು ಏನು ಕೇಳ್ತಾರೆ ಅದಕ್ಕೆ ಕರೆಕ್ಟಾಗಿ ನೀವು ಸರ್ವಿಸ್ ಕೊಡಬೇಕಾಗತ್ತೆ. Handle customer complaints calmly and professionally. So ನೀವು ಪ್ರೊಫೆಷ್ನಲ್ ಆಗಿ ಚೆನ್ನಾಗಿ ಮಾತಾಡಬೇಕಾಗತ್ತೆ, ಓಕೆನಾ? So make sure the customer is happy with the support. ಅಂದರೆ ನಿಮ್ಮ ಒಂದು ಚಾಟ್ ಆಗಿರ್ಬೋದು, ಮೇಲ್ ಆಗಿರ್ಬೋದು, ಕಾಲ್ ಮುಖಾಂತರ ನೀವು ಮಾತಾಡಿದ್ದು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಕಸ್ಟಮರ್ ಹ್ಯಾಪಿ ಆಗಬೇಕು. ಸೊ ಆ ರೀತಿ ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕು, ಓಕೆನಾ? Follow the process and guidelines provided during training. So ನಿಮಗೆ ಏನು ಬರಲ್ಲ ಅಂತ ಹೇಳಿದ್ರು ಕೂಡ ನೀವು ಅಪ್ಲೈ ಮಾಡ್ಬೋದು. ಫ್ರೆಷರು ಹಾಕ್ಬೋದು, ಎಕ್ಸ್ಪೀರಿಯನ್ಸ್ ಪರ್ಸನ್ನು ಹಾಕ್ಬೋದು. ಫ್ರೆಷರ್ಸ್ಗೆ ಅವ್ರು ಏನು ಮಾಡ್ತಾರೆ ಅಂದರೆ ಟ್ರೈನಿಂಗ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ, ಓಕೆನಾ? ಸೊ ಟ್ರೈನಿಂಗ್ ಕೊಟ್ಟು ಜಾಬ್ ಕೊಡ್ತಾರೆ. How can apply? So ಹೇಗೆ ಅಪ್ಲೈ ಮಾಡಪ್ಪ ಅಂತ ಹೇಳಿದ್ರೆ ಯಾರು, ಸೊ how can ಅಲ್ಲ, sorry, who can apply. Qualification ಬಂದ್ಬಿಟ್ಟು ನಿಮ್ಮದು ಟ್ವೆಲ್ತ್ ಪಾಸ್ ಅಥವಾ ಗ್ರ್ಯಾಜುಯೇಷನ್ ಆಗಿರ್ಬೋದು. ಎನಿ ಸ್ಟ್ರೀಮಲ್ಲಿ ಯಾವುದೇ ಒಂದು ಕ್ಯಾಟಗರಿಯಲ್ಲೂ ಕೂಡ ನೀವು ಆಗಿರ್ಬೋದು, ಓಕೆನಾ?
ಅವರೆಲ್ಲ ಅಪ್ಲೈ ಮಾಡಬಹುದು. ಇನ್ನು ಎಕ್ಸ್ಪೀರಿಯೆನ್ಸ್ ಎಕ್ಸ್ಪೀರಿಯೆನ್ಸ್ ಯಾವ ಥರ ಕೇಳ್ತಿದ್ದಾರೆ ಅಂದರೆ ಫ್ರೆಷರ್ಸ್. ಸೊ ನಿಮ್ಗೆ ಯಾವುದೇ ಎಕ್ಸ್ಪೀರಿಯೆನ್ಸ್ ಇಲ್ಲ, ನಾವೆಲ್ಲೂ ಕೂಡ ವರ್ಕೇ ಮಾಡಿಲ್ಲ, ಇದೇ ಫಸ್ಟ್ ಜಾಬ್ ಅನ್ನೋರು ಕೂಡ ಅಪ್ಲೈ ಮಾಡ್ಬೋದು. ಅಥವಾ ಎಕ್ಸ್ಪೀರಿಯೆನ್ಸ್ ಬೋತ್ can apply, ಅಂದರೆ ಎಕ್ಸ್ಪೀರಿಯೆನ್ಸ್ ನಾವು ಬೇರೆ ಕಡೆ ಮಾಡಿದ್ದೀವಿ ಮತ್ತೆ ಜಾಬ್ ಮಾಡ್ತೀವಿ ಅನ್ನೋರು ಅವರು ಕೂಡ ಅಪ್ಲೈ ಮಾಡ್ಬೋದು, ಓಕೆನಾ. ಇನ್ನು ಲ್ಯಾಂಗ್ವೇಜಸ್ ಬಂದುಬಿಟ್ಟು ನಿಮಗೆ ಯಾವುದೆಲ್ಲ ಬರಬೇಕು ಅಂತ ಹೇಳಿದ್ರೆ ಗುಡ್ ಇಂಗ್ಲೀಷ್ ಬರಬೇಕು, ಜೊತೆಗೆ ಗುಡ್ ಕನ್ನಡ ಬರಬೇಕು, ಅದಾದಮೇಲೆ good knowledge for local regional language, ಅಂದರೆ ಲೋಕಲ್ ಲ್ಯಾಂಗ್ವೇಜ್ ಯಾವುದಾಗಿರುತ್ತೆ ನಿಮ್ಮ ಊರಿನ ಸುತ್ತಮುತ್ತ ನಿಮ್ಗೆ ಗೊತ್ತಿರುತ್ತೆ, ಕನ್ನಡ ಲ್ಯಾಂಗ್ವೇಜ್ ಮಾತಾಡ್ತಾರೆ, ಇಂಗ್ಲೀಷ್, ತೆಲುಗು, ತಮಿಳ್ ಈ ರೀತಿ ಎಲ್ಲ ಲ್ಯಾಂಗ್ವೇಜ್ ಮಾತಾಡ್ತಾ ಇರ್ತಾರೆ. ಸೊ ನಿಮ್ಗೆ ಎಲ್ಲ ಲ್ಯಾಂಗ್ವೇಜ್ ಬರಬೇಕಂತ ಏನಿಲ್ಲ. ಸೊ ಇಂಗ್ಲೀಷು ಕನ್ನಡ ಮ್ಯಾನೇಜ್ ಮಾಡೋಕ್ಕೆ ಬಂದರೆ ಸಾಕು ಅಂತ ಹೇಳ್ತಿದ್ದಾರೆ, ಓಕೆನಾ. ಸೊ ಇನ್ನು laptop, personal laptop or desktop is required ಅಂತ ಹೇಳ್ತಿದ್ದಾರೆ. ಇನ್ನು ಇಂಟರ್ನೆಟ್ ಬಂದ್ಬಿಟ್ಟು stable internet connection is needed. So ನಿಮಗೆ ಇಂಟರ್ನೆಟ್ ಇರಬೇಕು ಅಂತ ಹೇಳ್ತಿದ್ದಾರೆ, ಓಕೆನಾ. ಸೊ ಇಷ್ಟು ಇದ್ದರೆ ನೀವು ಸರಿಯಾಗಿ ವರ್ಕ್ ಮಾಡಬಹುದು. ಇನ್ನು ವರ್ಕಿಂಗ್ ಡೀಟೇಲ್ಸ್ ಬಂದ್ಬಿಟ್ಟು ವರ್ಕ್ ಡೇ ಸಿಕ್ಸ್ ಡೇಸ್ ಇರುತ್ತೆ, ಅಂದರೆ ವೀಕಲ್ಲಿ ನಿಮಗೆ ಆರು ದಿನ ಇರುತ್ತೆ. ಇನ್ನು ಶಿಫ್ಟ್ ಶಿಫ್ಟ್ ವೈಸ್ ಇರುತ್ತೆ, ರೊಟೇಷ್ನಲ್ ಶಿಫ್ಟ್ ಸ್ಟಿಪ್ ಶಿಫ್ಟ್ಸ್ ಇರುತ್ತೆ, ಅಂದರೆ ಶಿಫ್ಟ್ ಇರುತ್ತೆ, ಡೇ ಮತ್ತು ನೈಟ್ ಶಿಫ್ಟ್ ಇರುತ್ತೆ, ಡಿಪೆಂಡಿಂಗ್ ಅಪಾನ್ the schedule ಮೇಲೆ ಇದು ಫಿಕ್ಸ್ ಆಗಿರುತ್ತೆ, ಓಕೆನಾ. ಇನ್ನು ವೀಕ್ಲಿ ಒನ್ ಆಫ್ ಇರುತ್ತೆ, ರೊಟೇಷ್ನಲ್ ಒನ್ ಆಫ್ ಇರುತ್ತೆ. ಇನ್ನು ಸ್ಯಾಲ್ರಿ ಬಂದ್ಬಿಟ್ಟು up to twenty five thousand per month. So ಇಲ್ಲಿ ನಿಮ್ಮ ಸ್ಯಾಲ್ರಿ ಬಂದ್ಬಿಟ್ಟು twenty five thousand per month ಇರುತ್ತೆ, based on your skills and experience ಮೇಲೆ. ಮತ್ತು ಟ್ರೈನಿಂಗ್ ಪ್ರೊವೈಡೆಡ್, ಅವರು ಟ್ರೈನಿಂಗ್ ಕೂಡ ಕೊಡ್ತಾರೆ. ಇನ್ನು work from home, yes work from home job ಆಗಿರುತ್ತೆ. ಇನ್ನು ಗ್ರೋತ್ ಬಂದ್ಬಿಟ್ಟು good performance may lead to growth within the company, ಓಕೆನಾ. ಸೊ ಈ ರೀತಿ ಇದ್ರ ಡೀಟೇಲ್ಸ್ ಇರುತ್ತೆ. ಸೊ ಈಗ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಸೊ ಇಲ್ಲಿ ನೀವು ಹಾಗೆ ಸ್ಕ್ರೋಲ್ ಮಾಡ್ತಾ ಬಂದರೆ ಕೆಳಗಡೆ ಇರುತ್ತೆ ನಿಮಗೆ, ಇಲ್ಲಿ ನಿಮ್ಮ ಫುಲ್ ನೇಮ್ ಹಾಕಬೇಕಾಗತ್ತೆ ನೀವು. ಸೊ ನಿಮ್ಮ ನೇಮ್ ಹಾಕಿ, ಇಲ್ಲಿ ನಾನು ಫಾರ್ ಎಕ್ಸಾಂಪಲ್ ಆಗಿ ನನ್ನ ಹೆಸರು ಹಾಕಿ ತೋರಿಸ್ತಾ ಇದ್ದೀನಿ. ಸೊ ನೇಮ್ ಹಾಕಿ, ಸೊ ಅದಾದಮೇಲೆ ಇಮೇಲ್ I D ಹಾಕಬೇಕಾಗುತ್ತೆ. ಸೊ ಇಲ್ಲಿ ಮಸ್ಟ್ ಆ್ಯಂಡ್ should ನೀವು ಇಮೇಲ್ I ಡಿನ ಆ್ಯಕ್ಟಿವ್ ಆಗಿರುವಂಥದ್ದೇ ಕೊಡಬಹುದು ಕೊಡಬೇಕಾಗುತ್ತೆ. ಸೊ ಯಾಕಪ್ಪ ಅಂತ ಹೇಳಿದರೆ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡೋದು ಇಮೇಲ್ ಥ್ರೂ ಅಥವಾ ಮೊಬೈಲ್ ನಂಬರ್ ಅಥವಾ ವಾಟ್ಸಪ್ಪಿಂದ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಈ ಮೂರು ನಿಮಗೆ ಕರೆಕ್ಟಾಗಿ ಇರಬೇಕಾಗುತ್ತೆ, ಓಕೆನಾ, ಆ್ಯಕ್ಟಿವ್ ಆಗಿರಬೇಕಾಗುತ್ತೆ. So email I D hockey, so ಅದಾದಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿ, ಮತ್ತು alternate contact number. So for example ಈಗ ನಿಮ್ಮ ನಂಬರ್ ಹಾಕಿರ್ತೀರಾ, ಸೊ ಕೆಳಗಡೆ ಅಲ್ಟರ್ನೇಟ್ ನಂಬರ್ ಅಂತ ಹೇಳಿದರೆ ನಿಮ್ಮ ಹಸ್ಬೆಂಡು ಅಥವಾ ನೀವು ಏನಾದರೂ ಸ್ಟೂಡೆಂಟ್ ಆಗಿದ್ದರೆ ನಿಮ್ಮ ತಂದೆ ತಾಯಿದು ಅಥವಾ ಯಾರ್ದಾದ್ರೂ ನಿಮ್ಮ ಮನೆಯಲ್ಲಿ ಆ್ಯಕ್ಟಿವ್ ಆಗಿರುವಂಥ ಒಬ್ಬರ ನಂಬರನ್ನು ಕೊಡಬೇಕಾಗತ್ತೆ. ಯಾಕಂದರೆ ಇನ್ ಕೇಸ್ ನೀವು ಆ ಟೈಮಲ್ಲಿ ಯಾರ ಜೊತೆನಾದರೂ ಮಾತಾಡ್ತಾ ಇದ್ದರೆ, ಬ್ಯುಸಿ ಬಂದರೆ ಅಥವಾ ಸ್ವಿಚ್ ಆಫ್ ಬಂದರೆ, ಸೊ ಏನಾದರೂ ನಿಮ್ಮ ನಂಬರಲ್ಲಿ ತೊಂದರೆ ಇದ್ದರೆ ಅವರು ನಿಮಗೆ ಆಲ್ಟರ್ನೇಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಆಲ್ಟರ್ನೇಟ್ ನಂಬರು ಕೊಡಿ, ಓಕೆನಾ. ಸೊ ಅದಾದಮೇಲೆ ಹೈಯೆಸ್ಟ್ ಕ್ವಾಲಿಫಿಕೇಷನ್ ನಿಮ್ದು ಏನಾಗಿದೆ, ಟ್ವೆಲ್ತ್ ಪಾಸ್ ಆಗಿದೆಯಾ, ಪರ್ಶ್ಯೂವಿಂಗ್ ಗ್ರ್ಯಾಜುಯೇಷನಾ, ಗ್ರ್ಯಾಜುಯೇಷನಾ, ಪರ್ಶ್ಯೂವಿಂಗ್ ಪೋಸ್ಟ್ ಗ್ರ್ಯಾಜುಯೇಷನಾ ಅಥವಾ ಪೋಸ್ಟ್ ಗ್ರ್ಯಾಜುಯೇಟಾ. ಸೊ ನನಗೆ ಎಷ್ಟೋ ಜನ ಕಮೆಂಟ್ ಮಾಡಿದರು, ಮೇಡಮ್ ಪರ್ಶ್ಯೂವಿಂಗ್ ಗ್ರ್ಯಾಜುಯೇಷನ್ ಅಂದರೆ ಏನು ಅಂತ. ಸೊ ಪರ್ಶ್ಯೂವಿಂಗ್ ಗ್ರ್ಯಾಜುಯೇಷನ್ ಅಂತ ಹೇಳಿದ್ರೆ ನೀವು ಗ್ರ್ಯಾಜುಯೇಷನನ್ನು ಓದ್ತಾ ಇದ್ದರೆ, ಫಾರ್ ಎಕ್ಸಾಂಪಲ್ ನೀವು ಡಿಗ್ರಿ ಮಾಡ್ತಾ ಇರುವಂಥ ಸ್ಟೂಡೆಂಟ್ಸ್ ಆಗಿದ್ದರೆ ಅವ್ರಿಗೇನು ಹೇಳ್ತಾರೆ ಅಂದರೆ ಪರ್ಶ್ಯೂವಿಂಗ್ ಗ್ರ್ಯಾಜುಯೇಟನ್ ಅಂತ ಹೇಳ್ತಾರೆ. ಅದಾದಮೇಲೆ ಪರ್ಶ್ಯೂವಿಂಗ್ ಪೋಸ್ಟ್ ಗ್ರ್ಯಾಜುಯೇಷನ್ ಅಂದರೆ ನೀವೇನಾದರೂ ಗ್ರ್ಯಾಜುಯೇಷನ್ ಓದ್ತಾ ಇರ್ತ ಮುಗಿಸಿ ಪೋಸ್ಟ್ ಗ್ರ್ಯಾಜುಯೇಷನ್ ಓದ್ತಾ ಇರ್ತೀರಲ್ವ, ಅವ್ರಿಗೇನು ಹೇಳ್ತಾರೆ ಪರ್ಶ್ಯೂವಿಂಗ್ ಗ್ರ್ಯಾಜುಯೇಷನ್ ಅಂತ ಹೇಳ್ತಾರೆ. ಓಕೆನಾ? ಸೊ ಇದರಲ್ಲಿ ನೀವು ಯಾವುದಾಗಿದೆ ಅದನ್ನು ಕೊಡಿ. ಸೊ ನಂದು ಗ್ರ್ಯಾಜುಯೇಷನ್ ಅದು ಕೊಟ್ಟಿದ್ದೀನಿ. ಇನ್ನು ಎಕ್ಸ್ಪೀರಿಯನ್ಸ್, ಸೊ ಫ್ರೆಷರಾ ಒನ್ ಟು ತ್ರೀ ಮಂತ್ಸಾ, ತ್ರೀ ಟು ಸಿಕ್ಸ್ ಮಂತಾ, ಸಿಕ್ಸ್ ಟು ಟ್ವೆಲ್ ಮಂತ್ಸಾ, ಒನ್ ಟು ಟೂ ಇಯರ್ಸಾ ಅಥವಾ ಟೂ ಇಯರ್ಸ್ ಪ್ಲಸ್ಸಾ, ಎಷ್ಟು ಇಯರ್ ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ನೋದು ಕೊಡಬೇಕಾಗುತ್ತೆ. ನೀವು ಇನ್ ಕೇಸ್ ವರ್ಕ್ ಮಾಡ್ತಾ ಇದ್ದರೆ ಅಥವಾ ಮಾಡಿದರೆ. ಮಾಡಿಲ್ಲ ಫ್ರೆಷರ್ ಅನ್ನೋದಿದ್ದರೆ ಫ್ರೆಷರ್ ಅಂತ ಕೊಡಿ. ಓಕೆ, your current city ಬಂದು ಯಾವ ಊರು ಅಂತ ಹಾಕಿ. ಓಕೆ, ಸೊ ಅದಾದಮೇಲೆ your current state. Okay, do you have laptop or work ಇದ್ದರೆ ಎಸ್ ಅನ್ನಿ, ಇಲ್ಲಾಂದರೆ ನೋ ಅನ್ನಿ. Okay, do you have wifi for work? So ಇದಂತೂ ಮಸ್ಟ್ ಆ್ಯಂಡ್ should S ಅಂತ ಕೊಡಲೇಬೇಕು ನೀವು. ನೋಟಿಸ್ ಪೀರಿಯಡ್ ಅಂದರೆ ನೀವು ಇಮಿಡಿಯೇಟ್ ಜಾಯ್ನ್ ಆಗ್ತೀರಾ ಅಥವಾ ಸೆವೆನ್ ಟು ಫಿಫ್ಟೀನ್ ಡೇಸ್ ತೊಗೋತೀರಾ ಅಥವಾ thirteen to thirty days plus ತೊಗೋತೀರಾ ಅಂತ. ಸೊ ಇಮಿಡಿಯೇಟ್ ಜಾಯ್ನ್ ಕೊಟ್ಟರೆ ನನ್ನ ಪ್ರಕಾರ ಬೇಗ ನಿಮ್ಮನ್ನು ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಓಕೆನಾ? ಸೊ ಲ್ಯಾಂಗ್ವೇಜ್ ನೋನ್ ಬಂದ್ಬಿಟ್ಟು ನಿಮಗೆ ಎಷ್ಟು ಲ್ಯಾಂಗ್ವೇಜ್ ಬರುತ್ತೆ ಅಂತ ಹೇಳ್ಬಿಟ್ಟು. ಓಕೆನಾ? So English, Hindi, Tamil, Bengali, Urdu, Nepali, Punjabi, Marathi, Gujarat, Kannada, French, Telugu, Malayalam, Oriya, Chinese, Assamese, German. So ಓಕೆನಾ? ಸೊ ನಿಮ್ಗೆ ಆಲ್ರೆಡಿ ಕನ್ನಡದಲ್ಲಿ ಅಪ್ಲೈ ಮಾಡೋರಿಗೆ ಕನ್ನಡ ಬಂದೇ ಬರುತ್ತೆ. ಸೊ ಕನ್ನಡದಲ್ಲಿ ಅಪ್ಲೈ ಮಾಡ್ತಿರೋರಿಗೆ ಕನ್ನಡ ಬಂದಿರಲ್ಲ ಇಲ್ಲಿ. ಸೊ ಯಾಕಂದರೆ ಅದು ನೇಟಿವ್ ಲ್ಯಾಂಗ್ವೇಜ್ ಆಗಿರುತ್ತೆ ಆಲ್ರೆಡಿ. ಸೊ ಹಾಗಾಗಿ ಇಲ್ಲಿ ನಿಮಗೆ ಮತ್ತೆ ಕನ್ನಡ ಬಿಟ್ಟು ಬೇರೆ ಭಾಷೆ ಯಾವ್ದು ಬರುತ್ತೆ ಅನ್ನೋದನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಸೊ ನಾನು ಫಾರ್ ಎಕ್ಸಾಂಪಲ್ ಆಗಿ ಎರಡು ಭಾಷೆ ತೋರಿಸಿದ್ದೀನಿ. ಸೊ ಈಗ ಮಾಮೂಲಿಯಾಗಿ ಇಂಗ್ಲೀಷ್, ಹಿಂದಿ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಬಂದೇ ಬರುತ್ತೆ. ಸೊ ಅದನ್ನು ಕೊಡಿ. ಬೇರೆ ಭಾಷೆ ಬರೋರಿದ್ದರೆ ಫಾರ್ ಎಕ್ಸಾಂಪಲ್ ತಮಿಳು, ಉರ್ದು, ತೆಲುಗು, ಮರಾಠಿ, ಸೊ ಈ ರೀತಿ ಯಾವುದಾದ್ರೂ ಮಲಯಾಳಂ ಬರೋರಿದ್ದರೂ ಕೂಡ ಅಪ್ಲೈ ಮಾಡಬಹುದು, ಏನು ತೊಂದರೆ ಇಲ್ಲ. ಓಕೆನಾ? ಸೊ ಅದಾದಮೇಲೆ ನೀವು ಸಬ್ಮಿಟ್ ಅಂತ ಕೊಡಿ. ಸೊ ಸಬ್ಮಿಟ್ ಕೊಟ್ಮೇಲೆ ನಿಮ್ಮ ಒಂದು ಅಪ್ಲಿಕೇಶನ್ ಇಲ್ಲಿ ಸಬ್ಮಿಟ್ ಆಗುತ್ತೆ. ಸೊ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ವಿತಿನ್ ಒನ್ ವೀಕ್ ಅಥವಾ ಒನ್ ಮಂತ್ ಆಗ್ಬೋದು, ಫಿಫ್ಟೀನ್ ಡೇಸ್ ಆಗ್ಬೋದು. ಸೊ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಓಕೆನಾ? ಸೊ ನಿಮ್ಮ ಒಂದು ಪ್ರೊಫೈಲ್ ಅವರಿಗೆ ಚೆನ್ನಾಗಿತ್ತು, ಕರೆಕ್ಟ್ ಅನಿಸಿದ್ರೆ ಮಾತ್ರ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಓಕೆನಾ? ಸೊ ಈ ರೀತಿ ಈ ಒಂದು ಅಪ್ಲಿಕೇಶನ್ ಇರುತ್ತೆ. ಅಪ್ಲೈ ಮಾಡಬೇಕಾದ್ರೆ ಏನಾದರೂ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಯಾರಿಗೂ ಕೂಡ Work From Home job ಕೊಡ್ತೀವಿ ಅಂತ ಹೇಳಿ ಮೋಸ ಮಾಡ್ತಿರ್ತಾರೆ, ಅವ್ರಿಗೆ ಎಲ್ಲೂ ಕೂಡ ನೀವು ಒಂದು ರೂಪಾಯಿ ಕೂಡ ಕೊಡಬೇಡಿ. ಓಕೆನಾ? ಸೊ ಇದನ್ನು ನಾನು ಪದೇ ಪದೇ ಯಾಕೆ ಹೇಳ್ತೀನಿ ಅಂದರೆ, ಎಷ್ಟೋ ಜನ ನನಗೆ ಕಮೆಂಟ್ ಮಾಡ್ತೀರಾ, ಮೇಡಮ್ ನಾನು ಸಾವಿರ ರೂಪಾಯಿ ಕೊಟ್ಟೆ, ಎರಡು ಸಾವಿರ ಕೊಟ್ಟೆ, ನನ್ನ ಲಾಸ್ ಆಯಿತು, ಸುಳ್ಳು ಹೇಳ್ತೀರಾ ಅಂತ. ಸೊ ನಾವು ಎಲ್ಲೂ ಕೂಡ ಯಾರಿಗೂ ದುಡ್ಡು ಕೊಡಿ ಅಂತ ಹೇಳಲ್ಲ. ಓಕೆನಾ?
ಸೊ ಮೊದಲು ನಾವೇನು ಹೇಳ್ತೀವಿ, ಬರೀ ಜಾಬ್ ಇನ್ಫಾರ್ಮೇಷನ್ ಡೀಟೇಲ್ಸ್ ಮಾತ್ರ ನಾವು ಕೊಡೋದು. ಇಲ್ಲಿ ನೀವು ಬರೀ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡಬೇಕಷ್ಟೇ. ಆ ನಂತರ ನಿಮಗೆ ಅದು ಕಂಪನಿ ಚೆನ್ನಾಗಿದೆ ಅನ್ನೋದಾದರೆ ಅವರು ನಿಮಗೆ ಇಲ್ಲಿ ದುಡ್ಡು ಇಸ್ಕೊಳ್ದೇ ಜಾಬ್ ಕೊಡ್ತಾರೆ. ಯಾರೆಲ್ಲ ಫೇಕ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಯಾರು ದುಡ್ಡು ಕೇಳ್ತಾರಲ್ವ ಅವರು ಫೇಕ್ ಮಾಡ್ತಾ ಇರ್ತಾರೆ. ಸೊ ನಿಮ್ಗೆ ದುಡ್ಡು ಕೇಳಿದ ತಕ್ಷಣ ನಿಮ್ಗೆ ಅರ್ಥ ಮಾಡ್ಕೋಬೇಕು ನೀವು, ಯಾರು ದುಡ್ಡು ಇಸ್ಕೊಂಡು ಜಾಬ್ ಕೊಡ್ತಾರೆ? ಯಾರು ಕೂಡ ದುಡ್ಡು ಇಸ್ಕೊಂಡು ಜಾಬ್ ಕೊಡಲ್ಲ. ಅವರ ಕಂಪನಿಗೆ ಜಾಬ್ ಹೋಲ್ಡರ್ಸ್ ಬೇಕು ಅಂತ ಹೇಳಿದ್ರೆ, ಅಂಥವ್ರು ಜಿನೈನ್ ಆಗಿದ್ದರೆ ಅಂಥವ್ರು ಮಾತ್ರ ಜಾಬ್ ಕೊಟ್ಟೆ ಕೊಡ್ತಾರೆ. ತಲೆ ಕೆಡಿಸ್ಕೋಬೇಡಿ, ಇಂಟ್ರೆಸ್ಟ್ ಇದ್ದವ್ರು ಅಪ್ಲೈ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ಜಾಬ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಓಪನ್ ಮಾಡಿ ಅಪ್ಲೈ ಮಾಡಿ.